ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ, ನೀವು ನೋಡ್ತಾ ಇರೋದು Sampath Media channel, ನಾನು ಸಂಪತ್. ಇನ್ನೂ ನೀವು ಸಬ್ಸ್ಕ್ರೈಬ್ ಆಗದೆ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪೂರ್ತಿಯಾಗಿ ನೋಡಿದ ಎಲ್ಲೇ ರೀತಿಯಿಂದ ಸ್ಕಿಪ್ ಮಾಡದೆ ನೋಡಿದ್ರೆ ನಿಮಗೂ ಕೂಡ ವಿಷಯ ಅರ್ಥ ಆಗುತ್ತೆ. ಇವತ್ತಿನ ಈ ವಿಡಿಯೋದಲ್ಲಿ ರಾಜ್ಯ ಸರ್ಕಾರ ಜಾರಿಗೆಗೊಳಿಸುವಂತಹ shaktiyojane ಅಡಿಯಲ್ಲಿ ಇನ್ನು ಮುಂದೆ ಮಹಿಳೆಯರಿಗೆ ಉಚಿತ ಪ್ರಯಾಣ ಕ್ಯಾನ್ಸಲ್ ಆಗುತ್ತೆ. K S R T C ಸಂಸ್ಥೆಯಿಂದ ಸರ್ಕಾರಕ್ಕೆ ಒಂದು ನೋಟಿಸ್ ಕೂಡ ಬಂದಿದೆ. ಇದರ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೇನೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಎಸ್ ಫ್ರೆಂಡ್ಸ್, ನಿಮಗೆಲ್ಲ ಗೊತ್ತಿರುವ ಹಾಗೆ ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬರುವ ಮುನ್ನ ಐದು ಗ್ಯಾರಂಟಿ ಯೋಜನೆಗಳ ಭರವಸೆಗಳನ್ನು ನೀಡಿತು. ಅದರಲ್ಲಿ ಒಂದಾದಂತಹ ಒಂದು shaktiyojane ಮುಖ್ಯವಾಗಿ ಮಹಿಳೆಯರಿಗಾಗಿಯೇ ಚಾಲನೆಯಲ್ಲಿದೆ. ಗ್ಯಾರಂಟಿ ಯೋಜನೆಗಳಲ್ಲಿ ಒಂದು ಪ್ರಮುಖವಾದಂತಹ ಯೋಜನೆ ಅಂತಂದರೆ shaktiyojane. ರಾಜ್ಯಾದ್ಯಂತ ಮಹಿಳೆಯರಿಗೂ ತಮ್ಮ ಆಧಾರ್ ಕಾರ್ಡ್ ತೋರಿಸುವ ಮೂಲಕ ಉಚಿತವಾಗಿ ಕರ್ನಾಟಕದ ಯಾವ ಭಾಗದಲ್ಲೂ ಕೂಡ K S R T C ಸಂಸ್ಥೆ ಬಸ್ಗಳಲ್ಲಿ ಪ್ರಯಾಣಿಸಬಹುದು. ಯೋಜನೆ ಪ್ರಾರಂಭದಿಂದ ಈವರೆಗೂ ಕೂಡ ಸರಿಸುಮಾರು ಒಂದು ಕೋಟಿಗಿಂತ ಹೆಚ್ಚು ಅಧಿಕ ಜನ ಅಂದರೆ ಮಹಿಳೆಯರು ಈ ಶಕ್ತಿ ಯೋಜನೆಯ ಅಡಿಯಲ್ಲಿ ಉಚಿತವಾಗಿ ಈಗಾಗಲೇ ಪ್ರಯಾಣಿಸುತ್ತಿದ್ದಾರೆ. ಆದರೆ ಈ ಯೋಜನೆ ರದ್ದಾಗುವ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಗಳನ್ನು ನಿಮಗೆ ತಿಳಿಸ್ತೇನೆ. ಯಾಕೆ ಈ ಯೋಜನೆ ರದ್ದಾಗುತ್ತೆ ಅಥವಾ ಏನು ಕರ್ನಾಟಕ ಸರ್ಕಾರಕ್ಕೆ ಕೆ ಎಸ್ ಆರ್ ಟಿ ಸಿಯಿಂದ ನೋಟಿಸ್ ಬಂದಿದೆ, ಏನು ಸಮಸ್ಯೆ ಇದೆ, ಇದರ ಪ್ರ ಪ್ರತಿಯೊಂದು ಎಳೆಯನ್ನು ಬಿಚ್ಚಿಟ್ಟು ನಿಮಗೆ ಮಾಹಿತಿಗಳನ್ನು ಹೇಳ್ತೇನೆ. ಇನ್ನೂ ನನ್ನ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಸರ್ಕಾರದ ಒಂದು ಮಹತ್ವದ ಯೋಜನೆಗಳಲ್ಲಿ shaktiyojane ಕೂಡ ಒಂದು ಪ್ರಮುಖವಾದ ಯೋಜನೆ. shaktiyojane ರದ್ದಾಗುವ ಬಗ್ಗೆ ಸಾಕಷ್ಟು ಸುಳ್ಳು ಸುದ್ದಿಗಳನ್ನು ಹರಿದಾಡ್ತಿರೋದು ನಿಮಗೂ ಗೊತ್ತು. ಆದರೆ ರಾಜ್ಯ ಸರ್ಕಾರ ಇದಕ್ಕೆ ಸ್ಪಷ್ಟನೆ ನೀಡಿದೆ. ಏನಂತಂದರೆ ಯಾವುದೇ ಕಾರಣಕ್ಕೂ shaktiyojane ರದ್ದು ಮಾಡುವುದಿಲ್ಲ, ಅದು ಸಾಧ್ಯವೇ ಇಲ್ಲ. ನಾವು ಘೋಷಿಸಿದ ಐದು ಯೋಜನೆಗಳು ಕೂಡ ಯಾವುದೇ ಕಾರಣಕ್ಕೂ ರದ್ದು ಮಾಡುವುದಿಲ್ಲ ಎಂದು ಕರ್ನಾಟಕ ಸರ್ಕಾರ ಸ್ಪಷ್ಟನೆ ಕೂಡ ತಿಳಿಸಿದೆ. ಆದರೆ ಈ shaktiyojane ರದ್ದಾಗುವ ಬಗ್ಗೆ ವಿಷಯಗಳು ಹರಿದಾಡಬಹುದು. ಹೌದು friends, K S R T C ಸಂಸ್ಥೆಯಿಂದ ರಾಜ್ಯ ಸರ್ಕಾರಕ್ಕೆ ನೋಟಿಸ್ ಅಂತೂ ಹೋಗಿದ್ದಂತೂ ನಿಜ. ಏನು ಸರ್ಕಾರಕ್ಕೆ ನೋಟಿಸ್ ಹೋಗಿದೆ ಅಂತಂದರೆ, ರಾಜ್ಯ ಸರ್ಕಾರಕ್ಕೆ ನೋಟಿಸ್ ನೀಡಿರೋದ್ರ ಬಗ್ಗೆ ಮೂಲ ಕಾರಣ ಅಂತಂದರೆ ಏನಂದರೆ, ರಾಜ್ಯ ಸರ್ಕಾರ K S R T C ಸಂಸ್ಥೆಗೆ ಇಲ್ಲಿವರೆಗೂ ನೀಡಿದಂಥ ಹಣವು ಈಗಾಗಲೇ K S R T C ಸಂಸ್ಥೆಯಲ್ಲಿ ಖಾಲಿಯಾಗಿದ್ದು, ಇನ್ನು ಮುಂದೆ ದಿನಗಳಲ್ಲಿ ಫ್ರೀ ಬಸ್ ಒದಗಿಸಲು ಬೇಕಾದಂಥ ಹಣ ಅವರಲ್ಲಿ ಪೂರೈಕೆ ಇಲ್ಲ ಅಂತ ಒಂದು ನೋಟಿಸನ್ನ ಕೊಟ್ಟಿದ್ದಾರೆ. ಈ ಹಣವು ರಾಜ್ಯ ಸರ್ಕಾರ K S R T C ಸಂಸ್ಥೆಗೆ ನೀಡದಿದ್ದರೆ ಫ್ರೀ ಬಸ್ ಪ್ರಯಾಣವನ್ನು ರದ್ದು ಮಾಡಲಾಗುವುದು ಎಂದು ಇದರ ಅರ್ಥ. K S R T C ಸಂಸ್ಥೆಯಿಂದ ಸರ್ಕಾರಕ್ಕೆ ಕೊಟ್ಟಂಥ ಇದೇ ಒಂದು ನೋಟಿಸು.
ಇನ್ನು ಸರ್ಕಾರ ಇನ್ನು ಮುಂದೆ ಬೆಳವಣಿಗೆ ಬಗ್ಗೆ ಅಥವಾ ಆಗಿರ್ಬೋದು ಅಥವಾ ಹಣಕಾಸಿನ ಸ ಹಣಕಾಸು ಅದಕ್ಕೆ ಹೇಗೆ ಪ್ರವೇಶಿಸುತ್ತೆ ಅನ್ನೋದರ ಬೆಳವಣಿಗೆ ಬಗ್ಗೆ ಕಾದು ನೋಡಬೇಕಾಗತ್ತೆ. ಕರ್ನಾಟಕದ ಜನತೆಗೆ ಒಂದು ಶಾಕಿಂಗ್ ನ್ಯೂಸನ್ನು ಅಂತಲೇ ಹೇಳ್ಬೋದು. K S R T C ಸಂಸ್ಥೆಯಾದಂಥ K S R T C, K K K R T C, N W K S R T C, M B M T C ಇವು ನಾಲ್ಕು ಸಾರಿಗೆ ನಿಗಮಗಳು ಬಸ್ ಟಿಕೆಟ್ ದರ ಹೆಚ್ಚಿಸಲು ಸಚಿವರ ಸಂಪುಟದಲ್ಲಿ ಅನುಮೋದನೆ ಆಗಿದ್ದು, ಆಲ್ರೆಡಿ ಇವತ್ತಿಂದ ಕೂಡ ನೀವು ನೋಡ್ತಾ ಇರ್ಬೋದು ಬಸ್ ಏನು ಫೇರ್ ಅಂತ ಹೇಳ್ಬೋದು, ಅದು ಕೂಡ ಜಾಸ್ತಿ ಮಾಡಿದ್ದಾರೆ. ಸಿ ಎಂ ಸಿದ್ದರಾಮಯ್ಯ ಸಾಹೇಬರ ಆದಂಥ ಒಂದು ಅಧ್ಯಕ್ಷದಲ್ಲಿ ಸಚಿವ ಸಂಪುಟದ ಸಭೆಯಲ್ಲಿ ಅನುಮೋದನೆ ಕೂಡ ಸಿಕ್ಕಿದ್ದು ಚಾಲನೆಯಲ್ಲಿ ಕೂಡ ಇದೆ. ಅಂದರೆ ಹದಿನೈದು ಪರ್ಸೆಂಟ್ ಬಸ್ ಪ್ರಯಾಣ ದರ ಹೆಚ್ಚಿಗೆ ಮಾಡಲಾಗಿದೆ. ಈ ಒಂದು ಹದಿನೈದು ಪರ್ಸೆಂಟ್ ಬಸ್ ಪ್ರಯಾಣ ದರವನ್ನು ಹೆಚ್ಚಿಗೆ ಮಾಡಲಾಗಿದೆ ಎಂದು ಸಚಿವರಾದಂಥ ಶ್ರೀ ರಾಮಲಿಂಗಾರೆಡ್ಡಿ ಅವರು ತಿಳಿಸಿದ್ದಾರೆ. ಇದರ ಜೊತೆಗೆ ಪ್ರಯಾಣಿಕರ ನಿರ್ವಾಹಕರ ಅನುಕೂಲಕ್ಕಾಗಿ ಅಂತಂದರೆ ಯಾರು ಪ್ರಯಾಣಿಸಿರ್ತಾರೆ ಶಕ್ತಿ ಯೋಜನೆಯಲ್ಲಿ ಹಾಗೂ ಒಂದು ಕಂಡಕ್ಟರ್ ಏನಂತ ನಿರ್ವಾಹಕರ ಅಂತ ಕರೀತಾರೆ, ಅವರು ಕೂಡ ಶಕ್ತಿ ಯೋಜನೆ ಫಲಾನುಭವಿಗಳಿಗೆ ಒಂದು ಅತಿ ಶೀಘ್ರದಲ್ಲಿ ಒಂದು ಸ್ಮಾರ್ಟ್ ಕಾರ್ಡನ್ನು ಅವರಿಗೆ ವಿತರಿಸಲಾಗುವುದೆಂದು ಸಚಿವರು ಕೂಡ ತಿಳಿಸಿದ್ದಾರೆ. ಯೋಜನೆಯ ರಾಜ್ಯದ ಮಹಿಳೆಯರಿಗೆ ತಮ್ಮ ಒಂದು ಗುರುತಿನ ಚೀಟಿ ಅಂದರೆ ವಿಳಾಸ ಯಾವುದಾದ್ರೂ ಒಂದು ತಮ್ಮ ಗುರುತಿನ ಚೀಟಿಯ ಮುಖಾಂತರ ಬಸ್ ಪ್ರಯಾಣ ಪ್ರಯಾಣಿಸಬಹುದಾಗಿತ್ತು. shaktiyojane ರಾಜ್ಯದ ಮಹಿಳೆಯರಿಗೆ ತಮ್ಮ ಸ್ಥಳೀಯ ವಿಳಾಸದ ಗುರುತಿನ ಚೀಟಿಯನ್ನು ನಿರ್ವಾಹಕರಿಗೆ ತೋರಿಸುವ ಮೂಲಕ ಒಂದು ಶೂನ್ಯ ಟಿಕೆಟನ್ನು ಪಡೆಯಬಹುದಾಗಿತ್ತು ಈವರೆಗೆ. ಸ್ಮಾರ್ಟ್ ಕಾರ್ಡನ್ನು ಯಾಕೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ ಅಂತಂದರೆ ಕೆಲವೊಂದಿಷ್ಟು ಎರಡು ಪ್ರಮುಖವಾದಂಥ ಮಾಹಿತಿಗಳನ್ನು ನಿಮ್ಗೆ ತಿಳಿಸ್ತೀನಿ. ಮೊದಲಿಗೆ ರಾಜ್ಯದ ಮಹಿಳೆಯರು ಉಚಿತ ಪ್ರಯಾಣ ಪಡೆಯುವ ಪ್ರಯತ್ನ ನಡೆಸಿದ ಘಟನೆಗಳು ಕಂಡು ಬರುವುದರಿಂದ ಅದನ್ನು ತಡೆ ಹಿಡಿಯಲು ಸ್ಮಾರ್ಟ್ ಕಾರ್ಡನ್ನು ಮಾಡಿಸ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಕರ್ನಾಟಕದ ಮಹಿಳೆಯರಿಗೆ ಮಾತ್ರ ಈ ಸ್ಮಾರ್ಟ್ ಕಾರ್ಡನ್ನು ವಿತರಿಸಲಾಗುವುದು ಅಂತ ಕರ್ನಾಟಕ ಸರ್ಕಾರ ತಿಳಿಸಿದೆ. ಎರಡನೇದಾಗಿ ಹೇಳಬೇಕಂದ್ರೆ ಆಧಾರ್ ಕಾರ್ಡ್ ತೋರಿಸುವ ಅಗತ್ಯ ಇರುವುದಿಲ್ಲ. ಸ್ಮಾರ್ಟ್ ಕಾರ್ಡ್ ತೋರಿಸಿ ನಿಮ್ಮ ಕಾ ಒಂದು ಪ್ರಯಾಣವನ್ನು ಮುಂದುವರಿಸಬಹುದು. ನಿರ್ವಾಹಕರು ಕೂಡ ಕೆಲಸವೂ ಕೂಡ ಕಡಿಮೆ ಆಗುತ್ತೆ. ಅದೇ ರೀತಿಯಿಂದ ಟೋಟಲ್ ಈ ಶಕ್ತಿ ಯೋಜನೆಯ ಫಲಾನುಭವಿಗಳು ಎಷ್ಟಿದ್ದಾರೆ ಎಂಬ ಸ್ಪಷ್ಟ ಚಿತ್ರಣ ಸರ್ಕಾರಕ್ಕೆ ಸಿಗಲಿದೆ. ಸಾರಿಗೆ ಸಚಿವರಾದಂಥ ಶ್ರೀ ರಾಮಲಿಂಗ ರೆಡ್ಡಿಯವರು ಸರ್ಕಾರವೇ ಶೀಘ್ರದಲ್ಲೇ ಈ ಸ್ಮಾರ್ಟ್ ಕಾರ್ಡನ್ನು ವಿತರಿಸಲಾಗುವುದೆಂದು ಕೂಡ ತಿಳಿಸಿದ್ದಾರೆ. ಗೆಳೆಯರೇ, ಈ ವಿಡಿಯೋದಿಂದ ನಿಮಗೆ ಸಾಕಷ್ಟು ಮಾಹಿತಿಗಳು ತಿಳಿದು ಬಂದಿದೆ ಅಂತ ಅಂದ್ಕೊಂಡಿದ್ದೇನೆ. ನೀವು ಕೂಡ ನನ್ನ ವೀಡಿಯೋಸ್ಗಳನ್ನ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಅದೇ ರೀತಿಯಿಂದ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತೊಂದು ಇನ್ಫಾರ್ಮೇಷನ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.